Hi guys, welcome back to my YouTube channel. So ಇವತ್ತಿನ ಪ್ರಯಾಣ ಬಂದು ನಾವು ಹಳ್ಳಿಗೆ ಹೋಗ್ತಾಯಿದ್ದೀವಿ. ಯಾವ ಥರ ನೇಚರ್ ಇರುತ್ತೆ ಅಂತ ಬನ್ನಿ ನೀವು ನೋಡಿ. ಗೈಸ್, ಫೈನಲಿ ಇವಾಗ ರೀಚ್ ಆಗಿದ್ದೀವಿ ನಮ್ಮ ಹಳ್ಳಿ. ಇದು ನಮ್ಮ ಸುತ್ತ ಹೊಲ. ಇಲ್ಲಿಂದ ಅಲ್ಲಿ ಗಂಟ ನಮ್ಮ ಹೊಲ ಇದೆ. ಇಲ್ಲಿ ಬಂದು ನಮ್ಮ ಗಿಡಗಳೆಲ್ಲ ಹಾಕಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ನಮ್ಮ ಹಳ್ಳಿ. ಗೈಸ್, ನಮ್ಮ ಮಮ್ಮಿ ಮೊಟ್ಟೆ ಸಾಂಬಾರು ಮಾಡಿದ್ದಾರೆ ನೋಡಿ. ಮೊಟ್ಟೆ ಸಾಂಬಾರು ಮಾಡಿದ್ದಾರೆ. ಇಲ್ಲಿ ಮುದ್ದೆ ಇಕ್ಕಿದ್ದಾರೆ. ಇಲ್ಲಿ ಮುದ್ದೆ ಇಕ್ಕಿದ್ದಾರೆ, ಮಾಡಬೇಕು ಮುದ್ದೆ. ನೆಕ್ಸ್ಟ್ ಅನ್ನ ಮಾಡಿದ್ದಾರೆ. ಮುದ್ದೆ ತೊಳಸ್ತಾ ಇದ್ದಾರೆ ನಮ್ಮ ಮಮ್ಮಿ ನೋಡಿ. ಫೈನಲಿ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.